ನಮ್ಮನ್ನ ಕೈ ಮುಗ್ದ ಹೇಳ್ಯಾನ, ಮೆಟ್ಟುವ ಚಪ್ಪಲ್ಲ ಹರಿದಂತ ಬಿಟ್ಟೆ ನನ್ನ ಹೆಂಡತಿ ಕಿತ್ತ ನಿನ್ನ ಮೈ ಮೊದಲಾಗ ನಾ ಮುಟ್ಟೇನ. ಕೊಂತೆಲ್ಲ ಹಾವಿಗೆ ಹಾಲುಣಿಸಿ ನಿನ್ನ ಕೈ ಬಿಡತೇನ ಹೋಗ ಹುಡುಗ ನಾಯಿಗೆ ಹೋಲಿಸಿ.
ಹೊತ್ತಾದ ಮ್ಯಾಗ ಗೊತ್ತಾಗದಂಗ ಮುತ್ತು ಕೊಡಲೇನ ಒಂದ. ಹೊತ್ತಾದ ಮ್ಯಾಗ ಗೊತ್ತಾಗದಂಗ ಮುತ್ತು ಕೊಡಲೇನ ಒಂದ. ತೆಕ್ಕಿಗೆ ಸಿಗವಲ್ಲಿ ಹಕ್ಕಿ ಮನೆ ಕಡೆಗೆ ಬೆಟ್ಟಾಗ ಸಂಜೆ ಮುಂದ. ಹೋಗಬ್ಯಾಡ ನಕ್ಕ ಬರ್ತಾವ ಬಿಕ್ಕ, ಹೆಂಗಾರ ಬಾವೊಮ್ಮೆ ಬದಲಿಸಿ ದಿಕ್ಕ.
ಮ್ಯಾಗಿಂದ ಮ್ಯಾಗ ಕೆಳಗಿಂದ ಕೆಳಗ, ಮ್ಯಾಗಿಂದ ಮ್ಯಾಗ ಕೆಳಗಿಂದ ಕೆಳಗ, ನಡಬರ್ಕಂತೂ ಏನೋ ಪುಲ್ಲ. ಎಲ್ಲಿ ನೋಡಿದ್ರಲ್ಲಿ ಹುಡುಗ ಹಂಸ ಪುಲ್ಲ ಪುಲ್ಲ, ಎಲ್ಲಿ ನೋಡಿದ್ರಲ್ಲಿ ಹುಡುಗ ಹಂಸ ಪುಲ್ಲ ಪುಲ್ಲ. ಮ್ಯಾಗಿಂದು ಇಲ್ಲ ಕೆಳಗಿಂದು ಇಲ್ಲ, ಮ್ಯಾಗಿಂದು ಇಲ್ಲ ಕೆಳಗಿಂದು ಇಲ್ಲ, ನಡಬರ್ಕಂತೂ ಮೊದಲ ಇಲ್ಲ. ಎಲ್ಲಿ ನೋಡಿದ್ರಲ್ಲಿ ಹುಡುಗ ಹಂಸ ಪುಲ್ಲ ಪುಲ್ಲ, ಎಲ್ಲಿ ನೋಡಿದ್ರಲ್ಲಿ ಹುಡುಗ ಹಂಸ ಪುಲ್ಲ ಪುಲ್ಲ.
ಕತ್ತಲದಾಗ ಬಂದು ಸಿಕ್ಕಿದಿ ಹುಡುಗಿ, ಆಗೋದು ಮೈ ಕೈ ನೋವ, ತಡ್ಕೊಳ್ಳಬೇಕೀಗ ನೋವ.
ಮಧ್ಯರಾತ್ರಿ ಯಾಕೋ ಏನೋ ನಿದ್ದೆ ಬಂದಿಲ್ಲ, ಹಾಗೂ ಹಿಗ್ಗು ಹೊಳ್ಳಾಡಿದ್ರು ಕಣ್ಣ ಮುಚ್ಚಿಲ್ಲ. ಮಧ್ಯರಾತ್ರಿ ಯಾಕೋ ಏನೋ ನಿದ್ದೆ ಬಂದಿಲ್ಲ, ಹಾಗೂ ಹಿಗ್ಗು ಹೊಳ್ಳಾಡಿದ್ರು ಕಣ್ಣ ಮುಚ್ಚಿಲ್ಲ. ಕುಂಕುಮಂತತಿ ನಂಗ ಜಿಗಿದಂಗಕ್ಕತಿ, ಕುಂಕುಮಂತತಿ ನಂಗ ಜಿಗಿದಂಗಕ್ಕತಿ.
ಮೊನ್ನೆ ಕೊಟ್ಟ ಇಂಜೆಕ್ಷನ್ ಸರಿಯಾಗಿಲ್ಲ, ಬರೆದು ಕೊಟ್ಟ ಉದ್ದನ ಗುಳಿಗೆ ನೀನು ನುಂಗಿಲ್ಲ. ಮೊನ್ನೆ ಕೊಟ್ಟ ಇಂಜೆಕ್ಷನ್ ಸರಿಯಾಗಿಲ್ಲ, ಬರೆದು ಕೊಟ್ಟ ಉದ್ದನ ಗುಳಿಗೆ ನೀನು ನುಂಗಿಲ್ಲ. ಒಂದು ಸೂಜಿ ಮಾಡ್ತೀನಿ, ಎರಡು ಗುಳಿಗೆ ಕೊಡ್ತೀನಿ. ಒಂದು ಸೂಜಿ ಮಾಡ್ತೀನಿ, ಎರಡು ಗುಳಿಗೆ ಕೊಡ್ತೀನಿ.
ಮಾವ ನಿನ್ನ ಗ್ಯಾರೇಜಿನ್ಯಾಗ ಬಿಡಲೇನ ನನ್ನ ಗಾಡಿ, ಮಾವ ನಿನ್ನ ಗ್ಯಾರೇಜಿನ್ಯಾಗ ಬಿಡಲೇನ ನನ್ನ ಗಾಡಿ. ಹೆಂಗೆಂಗೋ ಆಗತೈತಿ ಮನದಾಗ. ಮಮ್ಮ ಬರ್ತೀಯನ?
ಸೋನು ಬರ್ತೀಯ ಬೆಳೆಸಿನ ಬಾರೆ ಕಬ್ಬ 31 ಗೆಣಿಕೆ, ಸೋನಲಿಕ್ಕ ಟ್ರಾಕ್ಟರ ತರ್ತಿ ನನ್ನ ಲೈಕೆ. ಹಾಳಾಚಿ ನೀನ ಹಾಳಾಚಿ ಮಾಡಬೇಕ ತಂದ ರೊಕ್ಕ ಎಣಿಕೆ, ಬೆಳೆಸಿನ ಬಾರೆ ಕಬ್ಬ 31 ಗೆಣಿಕೆ.
ಏನ ಕೇಳ್ತ್ರಿ ಅವನು ನನ್ನ ಬಾಳೆ, ಏನು ಜ್ವರ, ಏನು ಕೆಮ್ಮ, ಏನ್ ನೆಗಡಿ ಅಂತೀನಿ. ನಾನು ಅಂತ ತೋರ್ಸೋರು ಯಾರೂ ಇಲ್ಲ. ಇದ ಮುಂದಿನವ್ರಿಗೆ ಹೋದ್ರಾತು. ಯಾರ ಅದಿರೇನ್ರಿ ಮಾಡ್ಯಾರ?
ಹದಿರೇನ್ರಿ ಮಾಡಿಸ್ಕೊಳ್ಳೋರ?
ಲೇ, ನಿನ್ನ ಕಣ್ಣಾಗ ಏನ್ ಎಮ್ಮೆ ಹಾಕೋಣ ಮಗನ, ಹಂಗ ಬಂದ್ ಆಯ್ತಿಲ್ಲ. ಎಂತ ಬರ ನನ್ನ ದುಂಡನ್ ಗಡ್ಗಿ ಹೊಡೆದು ಬಿಟ್ಟಿಲ್ಲ. ಯಾಕಲೇ ಮಗನ, ಹೆಂಗೈತಿ ನಿನ್ನ ಮೈಗೆ?
ಅಯ್ಯೋ ಏಯ್, ನೀನ್ಯಾವಳೆ ನನ್ನ ಕುಡಿಕಿ ಹೊಡೆದ ಮೊದಲ. ಹೇ ನೀನ್ಯಾವಳೆ ಗಡಿಗೆ ಮಾರಿ ಗಿಟ್ಟ ಹೆಂಗಸ, ಎದುರಿಗೆ ಮಾರುತ್ತ ಸಾಮಾನು ಹಿಡ್ಕೊಂಡು ಬರೋ ಗಂಡಸರು ಕಾಣಕ್ಕಿಲ್ಲೇನ್ ನಿನಗ? ಯಾಕ ನಿನ್ನ ಕುಡಿಕಿ ಹೊಡೆದ ಮೊದಲ ಗಂಡಸು ನಾನ ಅಂತೇಳಿ ಇಲ್ಲಿ ಕುಂತವ್ರಿಗೆ ಎಲ್ಲರಿಗೆ ಊಟ ಹಾಕ್ಸ್ಲೇನು ಮತ್ತ?
ಅವ್ವ ನನಗನ್ನ ಮಗನ. ಲೇ ಮಗನ, ಚಂದಗ ಚುಚು ಚುಚ ಕಲಿ, ಆಮೇಲೆ ಊಟ ಹಾಕ್ಸು ಅಂತಿ.
ಒಮ್ಮೆ ಈ ಡಾಕ್ಟರ್ ಮಾಡೋ ಇಂಜೆಕ್ಷನ್ ಮಾಡಿಸ್ಕೋ, ಆಮೇಲೆ ನಿನಗ ಗೊತ್ತಾಗೈತೆ ಈ ಡಾಕ್ಟರ್ನ ಎಣ್ಣೆ ಕೆಪಾಸಿಟಿ.
ಅಲ್ಲಲ್ಲೇ ಹುಡುಗ, ನಿನ್ನ ಕಡೆ ಇಂಜೆಕ್ಷನ್ ಮಾಡಿಸ್ಕೊಂಡು ಇನ್ನೂ ಒಂದು ಪೇಷಂಟ್ಗೆ ಆರಾಮಾಗಿಲ್ಲ ಅಂತ ಎಟ್ಟು ದಿಮಾಕ್ ಮಾಡಿ ಹೇಳ್ತೀಯಪ್ಪ ಡಾಕ್ಟರ್ ಬದಾಮಿ ಇಂಜೆಕ್ಷನ್ ಮಾಡು ಅಂತಂದು.
ಹ, ನನ್ನ ಹೆಸರು ಬಾದಾಮಿ ಅನ್ನೋದು ನಿನಗ್ಯಾಗ ಗೊತ್ತಾತ?
ಸಣ್ಣಗೆ ಸುರುವತ್ತ ನಿನಗೂ ದುರ್ಗವನು ಬ್ಯಾನಿ.
ಏನು ಮಾತಲ್ಲ ಮುಗ್ದವ? ಮಾತಲ್ಲ ಮುಗ್ದವ? ಯಾರ ಯಾರೇ ನೀವು?
ಯಾಕಲೇ ಮಗನ, ನಿನಗೂ ಸಣ್ಣ ಚಲೋ ಹೋಗತ್ತ ನಿನಗೂ? ಮತ್ತೆ ನಾ ಯಾರಂತ ಗೊತ್ತಿಲ್ಲ ನಿನಗೆ? ಹೇಳ್ತೀನಿ ಕೇಳಿಲ್ಲಿ.
ಹೇಳ.
ಹೇಳೇ, ಈ ಊರಾಗ ಶ್ರೀಮಂತ ಅದನ್ ಗೊತ್ತನ?
ಹಾ ಹಾ,
ಅವನ ಕೈಯಾಗ ಕೆಲಸ ಮಾಡ್ತಾನಲ್ಲ ಅವನ ಮಗಳು ನೋಡ ನಾನು. ನನ್ನ ಹೆಸರು ಹೇಳೇ?
ಆ ನೀನಾ ನಮ್ಮ ಹಳೇ ಪೇಷಂಟ್?
ನಾ ಇನ್ನೂ ಹೆಸರು ಹೇಳಿಲ್ಲ ನಂದು. ಹೇಳಿ ಅಂತ ಕೇಳಿದ್ರೆ ನೀವು ಸುಮ್ಮಿದ್ರೆ ನಾವು ಹೆಂಗೆ ಹೇಳ್ಬೇಕು ಕೇಳಪ್ಪ.
ಹಾ ಹೇಳು ಹೇಳು ಹೇಳು.
ನನ್ನ ಹೆಸರು ಬನಶಂಕರಿ ಅಂತ ನೋಡು ದೋಸ್ತ.
ಓ ನೀನನ ನಮ್ಮ ಹಳೇ ಪೇಷಂಟ್. ನಾನು ಅವಾಗ ನಮ್ಮ ಕಂಟೆಮ್ಮಯ್ಯಕಿಗೆ ಮಾಡೋವಾಗ ಬರ್ತಿದ್ದಲ್ಲ, ಆ ಪೇಷಂಟನ?
ಅಂದ್ರೆ ನೀ ನನಗೊಮ್ಮೆ ಮಾಡಿ ಅಂದಂಗಾತು.
ನಿಮ್ಮಂಥ ಹುಡುಗಿಯರಿಗೆ ಮಾಡ್ಬೇಕಂತ ದಿನ ಕೈಯಾಗ ಹಿಡ್ಕೊಂಡ ನಿಂತಿರ್ತೇನೆ. ಆದ್ರ ಮತ್ತೆ ಯಾರು 80 ವರ್ಷದ ಮುದುಕ್ಯಾರ ನಮ್ಮ ಬಳ್ಳಾರಿ ಎಲ್ಲ ನಂತರ ಬಂದು ಬಿಡ್ತಾರ, ಮಾಡ್ಸ್ಕೊಂಡ ಹೋತಾರ.
ಹಂಗಾರ ನಂಗೂ ಒಂದ್ ಸೂಜಿ ಮಾಡ್ತೀಯಾ?
ನೀವು ಹ್ಞೂ ಅಂದ್ರ ಬರೀ ಸೂಜಿ ಅಷ್ಟ ಯಾಕ, ಪವರ್ಫುಲ್ ಎಣ್ಣೆ ನನ್ನದ್ರ ಮುಖಾಂತರ ನಿನ್ನದ್ರ ಕೈರಿಸಿ ಆರಾಮ್ ಮಾಡಿಬಿಡ್ತೀನಿ.
ಅಟ್ಟು ಪವರ್ ಐತ ನಿನ್ ಚೂಜಿಗೆ?
ನನ್ನ ಕೈಯಾಗ ನಿನ್ನ ಕೈ ಕೊಟ್ಟು ನೋಡ, ನಿನಗ ಗೊತ್ತಾಕೈತೆ ಈ ಡಾಕ್ಟರ್ನ ಎಣ್ಣೆ ಕೆಪಾಸಿಟಿ.
ಹಂಗಾರ ದೋಸ್ತ ನನಗೂ ಒಂದು ಚುಚ್.
ನೀ ಹೌದಾ ನನ್ನ ಬುಲ್ಬುಲ್?
ಹೌದೇನ ಹುಡುಗ, ನಾ ತುಪ್ಪದ ಹುಡುಗ.
ತಣ್ಣಗಾಗಿರೇನ್ರಿ?
ಮಧ್ಯರಾತ್ರಿ ಯಾಕೋ ಏನೋ ನಿದ್ದೆ ಬರ್ಲಿಲ್ಲ, ಹಾಗೆ ಹೀಗೆ ಉಳ್ಳಾಡೇನು ಕಣ್ಣು ಮುಚ್ಚಲಿಲ್ಲ.
ಹೌದಾ? ಓಹೋ,
ಮಧ್ಯರಾತ್ರಿ ಯಾಕೋ ಏನೋ ನಿದ್ದೆ ಬರ್ಲಿಲ್ಲ, ಹಾಗೆ ಹೀಗೆ ಉಳ್ಳಾಡೇನು ಕಣ್ಣು ಮುಚ್ಚಲಿಲ್ಲ.
ಅಯ್ಯೋ ಇವಳ.
ಜುಮ್ ಜುಮ್ ಅಂತೈತಿ ಮೈಯಲ್ಲಿ ಬಿಗದಂಗಾಗೈತಿ, ಜುಮ್ ಜುಮ್ ಅಂತೈತಿ ಮೈಯಲ್ಲಿ ಬಿಗದಂಗಾಗೈತಿ.
ಹೌದಾ?
ಮಧ್ಯರಾತ್ರಿ ಯಾಕೋ ಏನೋ ನಿದ್ದೆ ಬರ್ಲಿಲ್ಲ, ಹಾಗೆ ಹೀಗೆ ಉಳ್ಳಾಡ್ದೇನೋ ಕಣ್ಣು ಮುಚ್ಚಲಿಲ್ಲ. ಮಧ್ಯರಾತ್ರಿ ಯಾಕೋ ಏನೋ ನಿದ್ದೆ ಬರ್ಲಿಲ್ಲ, ಹಾಗೆ ಹೀಗೆ ಉಳ್ಳಾಡ್ದೇನೋ ಕಣ್ಣು ಮುಚ್ಚಲಿಲ್ಲ. ಜುಮ್ ಜುಮ್ ಅಂತೈತಿ ಮೈಯಲ್ಲಿ ಬಿಗದಂಗಾಗೈತಿ, ಜುಮ್ ಜುಮ್ ಅಂತೈತಿ ಮೈಯಲ್ಲಿ ಬಿಗದಂಗಾಗೈತಿ.
ಮೊನ್ನೆ ಕೊಟ್ಟ ಇಂಜೆಕ್ಷನ್ ಸರಿಯಾಗಿಲ್ಲ, ಬರೆದು ಕೊಟ್ಟ ಉದ್ದನಗುಳಿಗೆ ನೀನು ನುಂಗಿಲ್ಲ. ಮೊನ್ನೆ ಕೊಟ್ಟ ಇಂಜೆಕ್ಷನ್ ಸರಿಯಾಗಿಲ್ಲ, ಬರೆದು ಕೊಟ್ಟ ಉದ್ದನಗುಳಿಗೆ ನೀನು ನುಂಗಿಲ್ಲ. ಒಂದು ಸೂಜಿ ಮಾಡ್ತೀನಿ, ಎರಡು ಗುಳಿಗೆ ಕೊಡ್ತೀನಿ. ಒಂದು ಸೂಜಿ ಮಾಡ್ತೀನಿ, ಎರಡು ಗುಳಿಗೆ ಕೊಡ್ತೀನಿ.
ಪ್ಲೀಸ್ ಡಾಕ್ಟರ್, ನಾನು ಸ್ವಲ್ಪ ಸುಸ್ತಾಗೀನಿ, ಕಣ್ಣ ಮುಚ್ಚಿ ಹತ್ತ.
ಪರವಾಗಿಲ್ಲ, ಟೇಪು ಹಚ್ಚಿ ಬರ್ದೆ ಹೇಳ್ತೀನಿ. ಆಟೋ ಇಟೋ ನೋಡಿ ಒಮ್ಮೆ ಲೆಕ್ಕ ಹಾಕ್ತೀನಿ. ಆ ನಿನ್ನ ತೋಳಿಗೆ ಬಿಗಿದು ಬಿಪಿ ನೋಡ್ತೀನಿ. ಆ ನಿನ್ನ ತೋಳಿಗೆ ಬಿಗಿದು ಬಿಪಿ ನೋಡ್ತೀನಿ. ಏ ಹುಡುಗಿ,
ಏನ ಹುಡುಗ?
ಲೋ ಬಿಪಿ ನೋಡಿ ಒಂದು ಸೂಜಿ ಮಾಡ್ತೀನಿ.
ಉಪ್ಪು ಕಡಿಮೆ ತಿನ್ನಂಗಿಲ್ಲ ನಾವು.
ಹೌದಾ?
ಏ.
ಲೋ ಬಿಪಿ ನೋಡಿ ಒಂದು ಸೂಜಿ ಮಾಡ್ತೀನಿ. ಒಂದು ಸೂಜಿ ಮಾಡ್ತೀನಿ, ಎರಡು ಗುಳಿಗೆ ಕೊಡ್ತೀನಿ. ಒಂದು ಸೂಜಿ ಮಾಡ್ತೀನಿ, ಎರಡು ಗುಳಿಗೆ ಕೊಡ್ತೀನಿ.
ಯಬಸ್ ಯಬಸ.
ಪರವಾಗಿಲ್ಲ, ಟೇಪ್ ಹಚ್ಚಿ ಬರದೆ ನೋಡ್ತೀನಿ. ಆಟೋ ಇಟೋ ನೋಡಿ ಒಮ್ಮೆ ಲೆಕ್ಕ ಹಾಕ್ತೀನಿ. ಆ ಹಣ್ಣು ಬಾಯಾಗೊಂದು ಗುಳಿಗೆ ಇಡ್ತೀನಿ. ಆ ಹಣ್ಣು ಬಾಯಾಗೊಂದು ಗುಳಿಗೆ ಇಡುತ್ತೀನಿ. ಕಣ್ಣು ಮುಚ್ಚಿ ನುಂಗಿ ಬಿಡು, ನೀರು ಬಿಡ್ತೀನಿ. ಕಣ್ಣು ಮುಚ್ಚಿ ನುಂಗಿ ಬಿಡು, ನೀರು ಬಿಡ್ತೀನಿ. ಒಂದು ಸೂಜಿ ಮಾಡ್ತೀನಿ, ಎರಡು ಗುಳಿಗೆ ಕೊಡ್ತೀನಿ.